ಮಾರಲ್ವೇನ್ರಿ ಗಾಡಿ ನೀವು?
ರಾಯಲ್ ಎನ್ಫೀಲ್ಡ್ ಅವ್ರು ನಮ್ಗೆ ಅಂತ ಮಾಡಿಲ್ಲ ರೀ ಯಾವ್ದು ಗಾಡಿ.
ಜನ ನೋಡ್ರಿ ಹೆಂಗ್ ನೋಡ್ತಾವ್ರೆ ಅಂತ. ಇಂಥ ಪ್ರೀಮಿಯಂ ಗಾಡಿ ಪಕ್ಕದಲ್ಲಿ ಅಂತ ಗಾಡಿ ನಿಂತ್ರೆ ಜನ ನನ್ ಏನನ್ಬೇಡ, ಹೋಗ್ರಿ ಮುಂದಕ್ಕೆ.
ನಾನು ದುಡುಕ್ಬಾರ್ದಾಗಿತ್ತು, ನಾನು ದುಡುಕಬಾರ್ದಾಗಿತ್ತು.
ಹಿಂದೆ ಒಂದ್ಸಲ ನಾನು Triumph ಬೈಕ್ ನ ರಿವ್ಯೂ ಮಾಡಿದಾಗ ತಮ್ಮನ್ ತೋರಿಸಿದ್ದೆ, ಇವತ್ತು ಅಣ್ಣನ್ ತೋರ್ಸಕ್ ಬಂದಿದ್ದೀನಿ. ನಾನು ಅದನ್ ತೋರಿಸ್ತೀನಿ ಇದನ್ ತೋರಿಸ್ತೀನಿ, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಅಂತಲ್ಲ. ನಾನು ಇವತ್ತು ತೋರ್ಸಕ್ ಬಂದಿರೋ ಗಾಡಿ ಯಾವ್ದು ಅಂದ್ರೆ Triumph ಅಲ್ಲಿ ಓಡ್ತಾ ಇರೋ ಕುದ್ರೆ Triumph Scrambler 400x.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to Bro Vlogs. Triumph ಗಾಡಿಗಳ ಅಡ್ವಾಂಟೇಜ್ ಏನು ಅಂತಂದ್ರೆ, ನೀವು ಎಷ್ಟೇ ಬಲ್ಕ್ ಆಗಿರೋ ಗಾಡಿನ ತಗೊಂಡ್ರು ಸಿಟಿ ಒಳಗಡೆ ರಿಲಯಬಲ್ ಆಗಿ ಅದನ್ನು ಓಡಿಸ್ಬೋದು. ಅಷ್ಟು ಲೀನಿಯಂಟ್ ಆಗಿರುತ್ತೆ ಗಾಡಿ. ನಾನು Triumph Speed 400 ವಿಡಿಯೋದಲ್ಲಿ ಗಾಡಿ ಸ್ಪೆಸಿಫಿಕೇಶನ್ ಇರ್ಬೋದು, ಇಂಜಿನ್ ಸ್ಪೆಸಿಫಿಕೇಶನ್ ಇರ್ಬೋದು, ಕಂಪ್ಲೀಟ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ನಿಮಗೆ ಅದನ್ನ ಯಾವ್ದನ್ನು ಹೇಳೋದಕ್ಕೆ ಹೋಗಲ್ಲ, ಹೊಸದಾಗಿ ಏನೋ ಒಂದು ಹೇಳ್ತೀನಿ, ಹೋಗಿ ನೋಡ್ಕೊಂಬನ್ನಿ.
ನಮ್ಮ ಜನ ಹೆಂಗೆ ಅಂದ್ರೆ, ಯಾವ್ದಾದ್ರು ಹೊಸ ಗಾಡಿ ಬಿಟ್ರು ಅಂದ್ರೆ ಗಾಡಿ ಹೆಸರು ಕುಲ ಗೋತ್ರ ಏನು ಕೇಳಲ್ಲ, ಹೋಗಿ ಆ ಹೆಸರು ಹೆಂಗ್ ಬಂತು ಅಂತಾನು ಯಾರು ತಿಳ್ಕೊಳಲ್ಲ. ಸ್ಕ್ರಾಂಬ್ಲರ್ ಅಂತ ಇದಂಗೆ ಇದು ಯಾವ್ದೋ ಸ್ಕ್ಯಾಮ್ ಮಾಡೋ ಗಾಡಿ ಅನ್ಕೊಂಡ್ರ, ಸ್ವಲ್ಪ ಜನರೇಟರ್ ನಾಲೆಜ್ ಯೂಸ್ ಮಾಡಿದ್ರೆ ಗಾಡಿ ಬಗ್ಗೆ ಗೊತ್ತಾಗುತ್ತೆ. ಬ್ರಿಟಿಷರು ನಮ್ಮ ದೇಶನ ರೂಲ್ ಮಾಡುವಾಗ ನೈಸ್ ರೋಡ್ಗಳಾಗ್ಲಿ ಎಕ್ಸ್ಪ್ರೆಸ್ ಹೈವೇಗಳಾಗ್ಲಿ ಯಾವ ಗತಿ ಇರ್ಲಿಲ್ಲ. ಅವಾಗ ಇದ್ದಿದ್ದೆ ಬೆಟ್ಟದಿಂದ ಬೆಟ್ಟಕ್ಕೆ ಹೋಗಕ್ಕೆ, ಊರಿಂದ ಊರಿಗೆ ಹೋಗಕ್ಕೆ ಇದ್ದಿದ್ ಮಣ್ ರೋಡ್ಗಳು, ಗುಂಡಿ ರೋಡ್ಗಳು. ಅವಾಗ ಓಡಾಡಿ ಓಡಾಡಿ ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅನ್ಬಿಟ್ಟಿರೋವು. ಅವಾಗ ಒಂದು off roading multipurpose bike ಬೇಕಿತ್ತು. ಅವಾಗ ಬಂದಿದ್ದ ಹೆಸರೇ ಸ್ಕ್ರಾಂಬ್ಲರ್.
ಕಾಲೇಜ್ಗೆ ಹೋಗೋದಕ್ಕೆ ಏನೋ ರೋಗ ನಿನಗೆ ಮಗು, ಯಾವತ್ತೂ ನಿಮ್ ದೇಶ ಉದ್ಧಾರ ಆಗೋದು.
ರೀಸನ್ ಕೇಳಿದ್ರೆ ಗಾಬರಿ ಆಗ್ಬಿಟ್ಟಿದ್ರ, ಯಾಕೆ ಕಾಲೇಜಿಂದ ಮಜಿಗ್ ಬಂದ ಅಂತ ಕೇಳು ಅನ್ಬಿಟ್ಟು.
ಯಾಕ ನಿನ್ ಯಾಕೆ ಕಾಲೇಜಲ್ಲಿ ಬಾತ್ರೂಮ್ ಇರ್ಲಿವೇನಾ?
ಬಾತ್ರೂಮ್ ಅರ್ಜೆಂಟ್.
ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಲೋಪರ್ ನನ್ನ ಮಕ್ಕಳನ್ನ.
Scrambler 400 ಅಲ್ಲಿ ನನಗನ್ಸಿದ್ ಸ್ಕ್ಯಾಮ್ ಏನು ಅಂತಂದ್ರೆ, ಸ್ಪೀಡ್ 400 ಬರೋ ಇಂಜಿನ್ ಸೇಮ್ 4 ನಟ್ಟು ಬೋಲ್ಟ್ ಹಾಕಿ ಇದೇ ಗಾಡಿಗೂ ಫಿಟ್ ಮಾಡ್ಬಿಟ್ಟವನೆ. ಈ ಎರಡು ಗಾಡಿ ನೋಡಿದ್ರೆ ಸೇಮ್ ಸೇಮ್ ಬಟ್ ಡಿಫ್ರೆಂಟ್ ತರ. ಇನ್ನ ಈ ಗಾಡಿ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಆಲ್ರೆಡಿ ಸ್ಪೀಡ್ 400 ರಿವ್ಯೂ ವಿಡಿಯೋ ಹಾಕಿದ್ದೀನಿ. ಆಲ್ಮೋಸ್ಟ್ ಆಲ್ ಎಲ್ಲ same to same premium level ಅಲ್ಲೇ ಇದೆ. ಬಟ್ ಆ ಗಾಡಿ ಎಲ್ಲೋ, ಇದು XL.
ಈ ಗಾಡಿನ ತಗೊಂಡು ಬೆಂಗಳೂರು ಸಿಟಿಲಿ ಓಡಾಡಬಾರ್ದು ಅಂತ ತುಂಬಾ ಜನ ಹೇಳ್ತಾರೆ, ಸಿಟಿ ಕಮ್ಯೂಟರ್ ಅಲ್ಲ ಇದು ಅಂತ. ಆದ್ರೆ ನಾನು ಹೇಳ್ತೀನಿ, ಬೆಂಗಳೂರಲ್ಲಿ ಈ ಗಾಡಿ ತುಂಬಾನೇ ಉಪಯೋಗಕ್ಕೆ ಬರೋದು. ಯಾಕೆ ಅಂದ್ರೆ ಬೆಂಗಳೂರಲ್ಲೇನೆ ತುಂಬಾ ಆಫ್ ರೋಡಿಂಗ್ ಜಾಸ್ತಿ ಆಗಿರೋದು.
ಜನ ಬಂದು ನನ್ನನ್ನು ಕೇಳ್ತಾರೆ, ಒಂದೇ ತರ ಇರೋ ಗಾಡಿ ನಾನು ಯಾಕಪ್ಪ ತಗೊಳ್ಳಿ ಅಂತ. ಇದೇ ಡಿಫ್ರೆನ್ಸ್ ಇದೆ ಹೇಳ್ತೀನಿ. ಈ ಗಾಡಿಲಿರುವಂತ ಫ್ರಂಟ್ ವೀಲು ನಿಮ್ಗೆ ಆ ಗಾಡಿಗಿಂತ 2 ಇಂಚ್ ದೊಡ್ಡದು ಬರುತ್ತೆ. ಇದರಲ್ಲಿ 19 ಇಂಚ್ ವೀಲ್ ಬರುತ್ತೆ. ಫ್ರಂಟ್ ಅಲ್ಲಿ 150 mm long travel suspension ಬರುತ್ತೆ, ಅದರಲ್ಲಿ 140 mm ಬರುತ್ತೆ. ಇದರಲ್ಲಿ ರೇರ್ ಸಸ್ಪೆನ್ಷನ್ ನಿಮ್ಗೆ 150 mm ರೇರ್ ಸಸ್ಪೆನ್ಷನ್ ಬರುತ್ತೆ, ಅದರಲ್ಲಿ 120 mm ಬರುತ್ತೆ. ಅದಕ್ಕೆ ನಾನು ಅವಾಗ್ಲೇ ಹೇಳಿದ್ದು ಅದು ಎಲ್ಲೋ ಇದು XL ಅಂತ. ಬಟ್ ಇದ್ರಲ್ಲಿ ಹೊಸ ಕತೆ ಏನು ಅಂದ್ರೆ, ಇದ್ರಲ್ಲಿ ಬರುವಂತ ರೇರ್ ವೀಲು 140 mm ಬರುತ್ತೆ, ಆ ಗಾಡಿಯಲ್ಲಿ 150 mm ಬರುತ್ತೆ. ಯಾಕೆ ಯಾಕೆ ಅಂದ್ರೆ ಸ್ಕ್ರಾಂಬ್ಲರ್ ಬಂದು ಸೆಮಿ ಆಫ್ ರೋಡಿಂಗು ಮತ್ತೆ long touring bike, Speed 400 ಬಂದು ಪಕ್ಕ ಸಿಟಿ ಕಮ್ಯೂಟರ್.
ಗಾಡಿ ಬಿಟ್ಟಾಗ ರಾಯಲ್ ಎನ್ಫೀಲ್ಡ್ ಅವ್ನು ಇದನ್ನು ಸೈಡ್ ಹೊಡಿಯೋದಕ್ಕೆ ಅಂತಾನೆ ಶಾರ್ಟ್ ಗನ್ ಅಂತೆ, ಮಿಷಿನ್ ಗನ್ ಅಂತೆ, gorilla, Godzilla, chimpanzee, machine gun, water gun ಅಂತ ಸಿಕ್ಕಾಪಟ್ಟೆ ಗಾಡಿಗಳು ಬಿಟ್ಟ. ಗಾಡಿಗಳು ಇದ್ರ ಹತ್ರಕ್ಕೂ ಬರೋಕ್ಕಾಗ್ಲಿಲ್ಲ. ಈ ಗಾಡಿ ಮುಂದೆ ಅದನ್ನೆಲ್ಲ ನೀವು ಉಳಿಸಿ ಬಿಸಾಕ್ಬೇಕು.
ನೀವು ಏನ್ ಬೇಕಾದ್ರೆ ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ರಿ, ನನಗೆ ಏನು ಬೇಜಾರಿಲ್ಲ, ನನಗೆ ಓದಕ್ ಬರಲ್ಲ.
ಇನ್ನೂ ಅರ್ಥ ಆಗ್ಲಿಲ್ವಾ? ಈ ಗಾಡಿ ಸ್ಪೀಡ್ 400 ಗಿನ್ನ 25 mm ground clearance ಜಾಸ್ತಿ ಬರುತ್ತೆ.
ನಾನು ಯಾವ್ದಾದ್ರು ವಿಡಿಯೋದಲ್ಲಿ ರಾಯಲ್ ಎನ್ಫೀಲ್ಡ್ ಬಗ್ಗೆ ಕಂಪೇರ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ಅಂದ ತಕ್ಷಣ ಕಮೆಂಟ್ ಸೆಕ್ಷನ್ ಅಲ್ಲಿ ಎದ್ಬಿಡ್ತಾರೆ ನನ್ನ ಮಕ್ಕಳು, ರಾಯಲ್ ಎನ್ಫೀಲ್ಡ್ ಹೆಸರನ್ನ ಯೂಸ್ ಮಾಡ್ಕೊಂಡು ವ್ಯೂಸು ಲೈಕ್ಸು ತಗೋತಾ ಇದ್ದೀರಾ ಅಂತ. ಬರೀ ವ್ಯೂಸು ಲೈಕ್ಸ್ಗೋಸ್ಕರ ನಾನು ರಾಯಲ್ ಎನ್ಫೀಲ್ಡ್ ಹೆಸರು ಹೇಳ್ತಿದ್ದೀನಿ ಅಲ್ಲ, ಕಮೆಂಟ್ಸು ಫಾಲೋವರ್ಸ್ಗೂ ಹೇಳ್ತೀನಿ ಕಣ್ರ, ಹಿಂಗಾದ್ರೆ ಹೆಸರು ಯೂಸ್ ಆಗ್ಲಿ ಬಿಡ್ರ.
ಈ ನನ್ನ ಮಕ್ಳು ಮೂರು ಬಿಟ್ಟು ನಿಂತು ಬಿಟ್ಟವ್ರೆ. ಈ ನನ್ನ ಮಕ್ಳು ಒಂದೊಂದಲ್ಲ.
ಇಷ್ಟೆಲ್ಲ ಆ ಗಾಡಿಗಿಂತ ಈ ಗಾಡಿಲಿ ದೊಡ್ಡ ದೊಡ್ಡದಾಗ್ ಕೊಟ್ಟವನೆ ಅಂತಂದ್ಮೇಲೆ ಈ ಗಾಡಿ ತೂಕ ಜಾಸ್ತಿ ಹಾಕಿಲ್ವಾ? 10 ಕೆಜಿ ಜಾಸ್ತಿ ಆಗೈತೆ. ಇಷ್ಟೆಲ್ಲ ಆದ್ಮೇಲೆ ದುಡ್ಡು ಜಾಸ್ತಿ ಹಾಕಿಲ್ವಾ? 30,000 ರೂಪಾಯಿ ಜಾಸ್ತಿ ಆಗೈತೆ. ಹಂಗಂತ ಸ್ಪೀಡ್ ಅಲ್ಲಿ ಪವರ್ ಅಲ್ಲಿ ಯಾವ್ದೇ ತರ ಪ್ರಾಬ್ಲಮ್ ಆಗಿಲ್ಲ. ಸರಿಗ್ ನುಗ್ತದೆ, ಸರಿ ಕುಡಿತದೆ.
ಅಲ್ಲ, ನನ್ಗೆ ಕಾಲೇ ಟಕ್ಸ್ತಾ ಇಲ್ಲ, ನಾನೇ ಈ ಗಾಡಿಯಲ್ಲಿ ಕತ್ರಿ ಹೊಡಿತಾ ಇದ್ದೀನಿ, ಅವ್ನು ಬಂದು ನನಗೆ ಡ್ರಾಪ್ ಕೊಡು ಅಂತಾನೆ. ಬರೀ ಇಂಥರೇ ಸಿಗ್ತಾರೆ ನನಗೆ ರೋಡಲ್ಲಿ.
ಆಗಿದ್ದಾಗೋಯ್ತು, ಮುಚ್ಚಾಲೆ ಬಾಯ್ಲಿ.
ಇನ್ನು ಈ ಗಾಡಿ ಸೀಟ್ ಹೈಟ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನಾನು ಬೆಳಗ್ಗೆ ಈ ಗಾಡಿ ಇಸ್ಕೊಂಡಾಗ್ಲೇ ಅನ್ಕೊಂಡೆ ಪ್ಯಾಂಟ್ ಬೇರೆ ಟೈಟ್ ಆಗಿದೆ, ಗಾಡಿ ಬೇರೆ ಹೈಟ್ ಆಗಿದೆ ಅಂತ. ಈ ಗಾಡಿ ಹೈಟ್ ಎಷ್ಟಿದೆಯೋ ಗಾಡಿ ಓಡಿಸೋ ಹೈಟು ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ.
ನಾನು ತುಂಬ ಆಫ್ ರೋಡಿಂಗ್ ಅಡ್ವೆಂಚರ್ ಗಾಡಿಗಳನ್ನ ಓಡಿಸಿದ್ದೀನಿ, KTM adventure, ಹಿಮಾಲಯನ್ನು, ಎಕ್ಸ್ಪಲ್ಸು ಇವೆಲ್ಲ ಗಾಡಿಗಳನ್ನು. ಆದರೆ ಇವತ್ತು ಸ್ಕ್ರಾಮ್ಲೆಲ್ಲ ಓಡಿಸಿದ್ಮೇಲೆ ನನಗನ್ಸಿದೆ ಏನು ಅಂದರೆ, ಈ ಗಾಡಿನ ನೀವು ಗದ್ದೆಲಾಗಿರ್ಬೋದು ಗುಂಡಿಲಾಗಿರ್ಬೋದು ಎತ್ಕೊಂಡು ಚಚ್ಚಾಡಕ್ಕೂ ರೆಡಿ, ಹೈವೇಲಿ ಇಟ್ಕೊಂಡು ಬಾರ್ಸಾಡಕ್ಕೂ ರೆಡಿ. ಕೆಲವು ನನ್ನ ಮಕ್ಳು ಹೇಳ್ತಾರೆ ಇಂಥ ಗಾಡಿಗಳನ್ನ ತಗೊಳ್ಳೋದ್ರ ಬದಲು ಯಾವ್ದಾನ ಒಂದು ಕಾರ್ಗೆ ಡೌನ್ ಪೇಮೆಂಟ್ ಮಾಡ್ತೀನಿ ಅಂತ. ನನ್ನ ಮಕ್ಳಿಗೆ ಒಂದು ಮಾತು ಹೇಳ್ತೀನಿ, ಹುಡುಗಿ ನೋಡೋಕೆ ಹೋದಾಗ ಚೆನ್ನಾಗಿರೋ ಹುಡುಗಿ ಮೇಂಟೈನ್ ಮಾಡೋಕೆ ಕಷ್ಟ ಅಂತ ಮನೆ ಕೆಲಸದೊಳನ್ನ ಮದುವೆ ಆದ್ನಂತೆ.
No comments, no comments.
ಗಾಡಿ ಬಗ್ಗೆ ನನಗನ್ಸಿದ್ ಬೆಸ್ಟ್ ಒಪಿನಿಯನ್ ಏನಂದ್ರೆ, ಗಾಡಿ ಮಾತ್ರ ಬೆಂಕಿ ಆಗಿದೆ. ಆದ್ರೆ ಈ ಗಾಡಿನ ತಗೊಳಕ್ಕೆ ಜೇಬಲ್ ಕಾಸಿರ್ಬೇಕು, ಆಚೆ ಹೋಗಕ್ ಟೈಮ್ ಇರ್ಬೇಕು, ಮನೇಲಿ ನಿಲ್ಸ್ಕೊಳಕ್ ಜಾಗ ಇರ್ಬೇಕು. ಈ ಮೂರು ಇಲ್ಲ ಅಂದ್ರೆ.
ಕನ್ನಡದ ಕೈ ಕೈ ಹಿಡಿಯೋ ಕೈ, ಸತ್ಯವನ್ನು ಕಾಯೋ ಪುಣ್ಯಕೋಟಿ ಕೈ, ರಾಜ ಹುಲಿ ರಾಜ ಹುಲಿ, ಸ್ನೇಹಕ್ಕೆ ಜೀವ ನೀಡೋ ಗುರುತು.